ನಮ್ಮ ನಡೆ ಸತ್ಯದ ಕಡೆ. Eighty five news box Kannada.
ಮಂಜೂರಾದ ಕೆರೆ ಕಾಲುವೆ ಕಾಮಗಾರಿ ಪೂರ್ಣಗೊಳಿಸದೆ ಎರಡು ವರ್ಷಗಳಿಂದ ಕಾಲಹರಣ ಮಾಡುತ್ತಿರುವ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಲಿಂಗನಮಠ ಗ್ರಾಮದಿಂದ ಹುಲಿಕೇರಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಮಧ್ಯೆ ಬರುವ ಕಲ್ಲಪ್ಪನ ಕೆರೆ ಕಾಲುವೆ ನೀರು ರಸ್ತೆ ಮೇಲೆ ಹರಿಯುತ್ತಿದ್ದರಿಂದ ಸಾಕಷ್ಟು ರೈತರಿಗೆ ತೊಂದರೆಯಾಗುತ್ತಿತ್ತು. ರೈತರು ಸಣ್ಣ ನೀರಾವರಿ ಇಲಾಖೆಗೆ ಮನವಿ ಸಲ್ಲಿಸಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸುಮಾರು ನಲವತ್ತು ಲಕ್ಷ ವೆಚ್ಚದಲ್ಲಿ ಒಂದು ತಡೆಗೋಡೆ ಹಾಗೂ ರಸ್ತೆಯ ಎರಡು ಬದಿ ಕಾಲುವೆ ಮಾಡುವ ಕಾಮಗಾರಿ ಮಂಜೂರು ಮಾಡಲಾಗಿತ್ತು. ಆದರೆ ಕಾಮಗಾರಿ ಮಂಜೂರಾಗಿ ಮೂರು ವರ್ಷ ಕಳೆಯುತ್ತಾ ಬಂದರೂ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ಬೇಜವಾಬ್ದಾರಿತನದಿಂದ ಕಳಪೆ ಕಾಮಗಾರಿ ನಡೆದು ಅರ್ಧಕ್ಕೆ ನಿಂತಿದೆ. ಈ ರಸ್ತೆಯಲ್ಲಿ ನೂರಾರು ರೈತರು ಕಬ್ಬ, ಭತ್ತು ಇನ್ನಿತರ ಬೆಳೆಗಳನ್ನು ಸಾಗಿಸುತ್ತಾರೆ. ಪ್ರತಿ ವರ್ಷ ಮಳೆಗಾಲದಲ್ಲಿ ಕೆರೆಯ ನೀರು ರಸ್ತೆಯ ಮೇಲೆ ಬಂದು ಕೊಚ್ಚಿ ಹೋಗುತ್ತದೆ. ಬೇಸಿಗೆಯಲ್ಲಿ ರೈತರು ತಮ್ಮ ಸ್ವಂತ ಖರ್ಚಿನಲ್ಲಿ ರಸ್ತೆ ಅಭಿವೃದ್ಧಿ ಪಡಿಸಿಕೊಂಡು ಬೆಳೆ ಸಾಗಿಸುತ್ತಾರೆ. ಇಂದು ಗ್ರಾಮದ ಹಲವಾರು ರೈತರು ನೇಗಿಲು ಯೋಗಿ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಅವರ ಸಮ್ಮುಖದಲ್ಲಿ ಅವರ ಸಂಘಕ್ಕೆ ಸದಸ್ಯತ್ವ ಪಡೆದರು. ನಂತರ ಕಾಮಗಾರಿ ಪರಿಶೀಲನೆ ಮಾಡಿದ ರವಿ ಪಾಟೀಲ್ ಅವರು ಮಾತನಾಡಿ, ಈ ಕಾಮಗಾರಿಗೆ ನಲವತ್ತು ಲಕ್ಷ ಮಂಜೂರಾಗಿದೆ. ಆದರೆ ಇಲ್ಲಿ ಕನಿಷ್ಠ ಹತ್ತು ಲಕ್ಷದಷ್ಟು ಕೂಡ ಕೆಲಸ ಮಾಡದೆ ಕಳೆದ ಮೂರು ವರ್ಷಗಳಿಂದ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ರೈತರೊಂದಿಗೆ ಆಟ ಆಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಇದರಲ್ಲಿ ಭ್ರಷ್ಟಾಚಾರ ನಡೆದಿರುವ ಸಂಶಯ ಕೂಡ ಬರುತ್ತಿದೆ. ಹೀಗಾಗಿ ಅಧಿಕಾರಿಗಳಿಗೆ ಮೂರು ದಿನಗಳ ಕಾಲಾವಕಾಶ ಕೊಟ್ಟಿದ್ದೇನೆ. ಅಷ್ಟರಲ್ಲಿ ಎಲ್ಲ ರೈತರ ಸಮ್ಮುಖದಲ್ಲಿ ಕಾಮಗಾರಿ ವಿವರಣೆ ಕೊಡಬೇಕು, ಇಲ್ಲವಾದರೆ ಉಗ್ರವಾದ ಹೋರಾಟ ಕೈಗೊಳ್ಳಲಾಗುವುದೆಂದು ಎಚ್ಚರಿಸಿದರು. ಪ್ರತಿನಿಧಿ Nagappa Dumnahalli, eighty five news box Kannada.
ಆದ್ರೆ ಅದು ಶಾಶ್ವತ ಆಗಂಗಿಲ್ಲ ರೀ. ಯಾಕಂದ್ರೆ ನಾಳೆ ಆ ಕಡೆ ನೀರು ಬರ್ತೈತಿ, ಆ ಕಡೆ ಗಟಾರ ಇಲ್ಲ. ಹಾಂ, ಅಲ್ಲಿ ಪೈಪ್ ಹಾಕೋಬೇಕು ಅವ್ರು. ಎಲ್ಲಿ ನೀರು ಬರ್ತೈತಲ್ಲ ಅಲ್ಲಿ ಪೈಪ್ ಹಾಕೊಂಡು ಗಟ್ರಿಗೆ ಬೀಳುವಂಥ ಸನ್ನಿವೇಶ ಆದಾಗ ರೋಡ್ ಮೇಲೆ ನೀರು ಹತ್ತಂಗಿಲ್ಲ. ಹಾಂ, ಮಳೆ ಇದು ಹೇಳಿ ಕೇಳಿ ಬರಂಗಿಲ್ಲ ಮಳೆಗಾಲ. ಅದಕ್ಕೆ ದಯವಿಟ್ಟು ಇದು ಸಿ ಸಿ ರೋಡ್ ಆಗಬೇಕು, ಆ ಕಡೆನೂ ಗಟ್ರ ಆಗಬೇಕು. ಅಂದಾಗ ಇನ್ನೂ ನಮ್ಗೆ ದುಡ್ಡು ಉಳಿತಾವೆ.
ಯಾಕಂದ್ರೆ ಇದು ನಲ್ವತ್ತು ಲಕ್ಷ ಅಂದ್ರೆ ಹಗರಲ್ರಿ. ಹಾಂ, ಕೋಟಿದ ಹಾಫ್ ಕೋಟಿ ಆದಂಗೆ ಆಗ್ತದ. ಹಾಂ, ಮತ್ತು ಈ ದುಡ್ಡು ಎಲ್ಲಿ ಹೋದ್ ಬೇಕಲ್ರಿ? ಎಲ್ಲ ಕೂಡ ಹತ್ತು ಲಕ್ಷ ರೂಪಾಯಿ ಕೆಲಸ ಆಗಿಲ್ಲಿದ. ಹಾಂ, ಮತ್ತು ಇವ್ರು ಈ ಥರ ಮಾಡ್ಕೊಂತ ಹೋದ್ರೆ ನಾವು ಎಷ್ಟು ನಾಶ ಆಗ್ಬೇಕ್ರಿ? ಮತ್ತು ಮೊನ್ನೆ ಮಾಡಿದವಳು ಅಂತಾರೆ. ಇದನ್ನು ಎರಡು ಸಾವಿರದ ಹತ್ತೊಂಬತ್ತರಾಗಿದ್ರೆ ಮೂರ್ನಾಲ್ಕು ತಹಶೀಲ್ದಾರ್ ತೊಗೊಂಬಂದು ಬಂದು ಇಲ್ಲ ಅಡ್ಡಾಡಿದೆನ. ಈ ಗ್ರಾಮದ ಜನರು ಪರದಾಡೋದು ನೋಡಿ ಭಾಳ ತ್ರಾಸ ಆಗೈತೆ ನನಗೆ. ಹಾಂ, ಇದನ್ನು ಆಗೋ ಮಟ್ಟ ನಾವು ಬಿಡಂಗಿಲ್ಲ ಗ್ರಾಮ.
ಸರ್ ದೌಡ ಆಗ್ಬೇಕಾದ್ರೆ ಕಬ್ಬು ಕಸ
ಈ ರೈತರ ಒಂದ್ ಸ್ವಲ್ಪ
ಹಾಂ,
ಹಾದಿಲ್ಲ ನಮಗೆ.
ಇದನ್ನ ಕೇಳ್ಕೊರಿ ಸರ್.
ಈ ಕಬ್ಬು ಕಾಸಾಗ ನೋಡ್ರಿ ಇಲ್ಲಿ, ಕೇಳ್ರಿ ಅಲ್ಲಿ.
ಸರ್, ರೈತರ ಒಂದ್ ಸ್ವಲ್ಪ ಇದನ್ನ ಕೇಳ್ರಿ ನೀವು.
ಕಬ್ಬು ಕಸ ಸರ್ ಹಾದಿ ಇಲ್ಲ. ಕಬ್ಬು ಕಸ ದಾರಿ ಇಲ್ಲ ಸರ್. ಈಗ ನೋಡ್ರಿ, ದಾರಿ ಎಲ್ಲ ಕೆಟ್ಟೈತೆ ಸರ್. ಈಗ ನಾವು ಕಬ್ಬೆ ಕಸು ಈ ಸ್ವಂತ ನಾವು ರೊಕ್ಕ ಹಾಕಿ ಮಾಡಿವಿ ಸರ್ ಈಗ.
ಈ ಸ್ವಂತ ಸ್ವಂತ ನಾವು ಮಾಡ್ಸೇವ್ ನೋಡ್ರಿ ಅದನ್ನ.
ಹ್ಞೂ ಹ್ಞೂ ಇದ್ರಿ.
ಹಾಂ ಸರ್, ಅದು ಕೊಡ್ತೇನೆ ಅಂದ್ರೆ ಸರ್ ಅವ್ರು ಬಂದು ಮಾಡಿಸ್ತಾರೆ ಬರಾಕ್ತಿಲ್ಲ, ಅದಕ್ಕೆ ನಾವು ಹಿಂಗೆ ಮಾಡಿ ಹೋಗಿ.
ಹಾಂ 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 ಈಗ ನೀವು ಕಬ್ಬು ಕಬ್ಬು ಹಿಂಗೆ ಹೋಗ್ತಾವನ್ರಿ?
ಕಬ್ಬೆಲ್ಲ ಹಿಂಗೆ ಹೋಗ್ಬೇಕು ಸರ್. ಈಗ ಕಬ್ಬ ಕಡೆಯಾಗ ಈಗ ಟೋಳಿ ಬಂದ ಸರ್, ಟೋಳಿ ಬಂದ್ರೆ ಎಲ್ಲ ಅದೇ ಇಲ್ಲ ನೋಡ್ರಿ ಯಾಕೆ ಕಬ್ಬು.
ಹಾಂ ಹ್ಞೂ
ಎಷ್ಟು ರೊಕ್ಕ ಕೂಡಿಸಿ ಮಾಡಿಸಿದ್ರಿ ನೀವು?
ಸರಿ, ಸದ್ಯ ಒಂಬತ್ತು ತಾಸು ಹಿಡಿಯುತ್ತೆ ನೋಡ್ರಿ ಅದು. ಇದಷ್ಟು ಮಾಡಿದ್ರಿ ಮೊನ್ನೆ ಓದಿದ್ರಿ ರೈತರ ಮಾಡಿ
ರೈತರ ಮಾಡಿದ್ರಿ?
ಮತ್ತೆ ಹಿಂದ್ರಿ ಸರ್, ಇದಕ್ಕೆ ಎಂಬತ್ತು ಸಾವಿರ ರೂಪಾಯಿ ಖರ್ಚು ಆಕೈತಿ ಎನ್ ಆರ್ ಜಿಲಿ ಎಲ್ಲ ಮೊನ್ನೆ ಪಟ್ಟಿ
ಹಾಂ
ಪಂಚಾಯತ್ ಮಾಡಿದ್ದು ಸರ್.
ಹೋಗದ್ರಿ ಮಾಡಿದ್ರಿ ಸರ್.
ಹಾಂ ಹಾಂ
ಈ ಮೂರು ವರ್ಷದಿಂದ ಮಾಡಿದ್ದು ಇದಕ್ಕೆ. ಈಗ ಅವ್ರು ಏನ್ ಮಾಡ್ಯಾರ, ಗಟ್ರ ಮಾಡೋ ಸಮಯ ಈ ಹಾದಿ ಸದಿ ಎಲ್ಲ ಇದು ಮಾಡ್ಯಾರ ಸರ್ ಅವ್ರು.
ಹಾಂ
ಇದನ್ನ ಬಾಂಧ ಮಾಡಾಕನ ಒಂದ್ ವರ್ಷ ತೊಗೊಂಡ್ ಸರ್. ಇದ್ ಮುಗಿ ಹೊಡ್ದ ಈಗ ಈ ಕೆನಾಲ್ ಮಾಡಾಕ ಒಂದ್ ವರ್ಷ ತೊಗೊಂಡಾರ ಸರ್.
ಹಾಂ
ಹಿಂಗಾಗಿ ಇದು ರೈತರಿಗೆ
ಮತ್ತು ಕಬ್ಬಿನ ಗಾಡಿನೂ
ಇದು ಇದು
ಹಾ ತೊಂದ್ರೆ
ಹೋಗಂಗಿಲ್ರಿ.
ಇದಕ್ಕೆ ಏನಾರು ಅಮೌಂಟ್ ಸ್ಯಾಂಕ್ಷನ್ ಆಗೈತಲ್ಲ, ಅದೆಲ್ಲನೂ ಬಳಕೆ ಆಗೈತೆ ಈಗ?
ಬಳಕೆ ಆಗಿಲ್ಲ ಅಂತೇಳಿ ಎಲ್ಲಾರು ತಕರಾರು ಅರ್ಜಿ ಕೊಟ್ಟಾರ ಸರ್.
ಕೊಟ್ಟ
ನಮಗ ಅದು ಪೂರಾ ಅಲ್ಲಿ ಅಧಿಕಾರಿ ಬರ್ಬೇಕು ಸರ್, ಅದೆಲ್ಲ ಚೆಕ್ ಮಾಡ್ಬೇಕು.
ಹಾಂ.
ಚೆಕ್ ಮಾಡಿ ಅದಕ್ಕೆ ಇದನ್ನ ತಗೋಬೇಕಂತ ನಾವು.
ಮತ್ತು ಈ ಗ್ರಾಮಸ್ಥರು ಅಂತಾರಲ್ರಿ, ಕಬ್ಬು ಹೋಗಂಗಿಲ್ಲ ಈಗದ, ಅಲ್ಲೇ ನೀರ್ ಐತೆ, ಅಲ್ಲೇ ನೆಲ ಕುಸಿತೈತಿ, ಲೋಡ್ ಗಾಡಿ ಅದ, ಇಪ್ಪತ್ತು ಇಪ್ಪತ್ತೆರಡು
ಹ್ಮ್ ಹಾ ಹೌದು. ಹಾ, ಗಟ್ಟಿ ಭಾಳ
ಸಿಕ್ಕೋತಾವ ಗಾಡಿ ಸಿಕ್ಕೋತಾವ. ಅದ ಸರ್, ದೌಡ್ ಬಂದು ಗಟ್ಟಿ ಮಾಡ್ಬೇಕು ಸರ್ ಈಗ.
ಟನ್ ಕಬ್ಬು ಇರ್ತೈತ್ರಿ. ಅಲ್ಲಿ ಬಾಜುಕ್ ನೀರ್ ಐತೆ, ಅದು ತೌಸ್ ಬರುದನ. ಇವರು ಇಂಜಿನಿಯರ್ಗಳು ಪರಿಜ್ಞಾನ ಹೆಂಗೈತಿ ಲೆಕ್ಕ ಹಾಕೋರ್. ನೀವು ಒಂದು ಇಂಜಿನಿಯರ್ ಕಲ್ತಿರ್ತಾರ, ಅಲ್ಲಿ ಏನು ವಾತಾವರಣ ಐತಿ, ಅಲ್ಲಿ ಹೆಂಗ ಇಲ್ಲೂ ಗಟ್ರ ಆದ್ರನ ಇಲ್ಲಿ ಶಾಶ್ವತ ಆಕತ್ ಅನ್ನುವಂಥ ಜ್ಞಾನ ಇಲ್ಲ ಅಂತಂದ್ರೆ.
ಅಲ್ಲ, ಈಗ ಈ- ಈಗ ನನಗೊಂದು ವಿಷಯ ಹೇಳ್ರಿ. ಈಗ ಇದೇನು ಕಾಮಗಾರಿ ಐತಿರಲ್ಲ, ಅದು ಮೈನರ್ ಇರಿಗೇಷನ್, ಈ ರಸ್ತೆನೂ ಅವ್ರಿಗೆ ಸಂಬಂಧ ಬರ್ತೈತಿ?
ಹಾಂ ಹಾಂ ಹೌದ್ರಿ. ಮತ್ತು ಪಿ ಪಿ ಡಬ್ಲ್ಯೂ ಡಿ ಹೌದು, ಮತ್ತು ಇದು ಅವ್ರಿಗೆ ಅವ್ರು ಮಾಡಬೇಕಲ್ರಿ. ಮತ್ತೆ
ಇದು ಇದು ಮೈನರ್ ಇರಿಗೇಷನ್ದವ್ರಿಗೆ ಸಂಬಂಧ ಬರ್ತೈತಿ. ಇದೊಂದು ಸ್ವಲ್ಪ ಮಾಹಿತಿ ತಿಳ್ಕೊಬೇಕಷ್ಟೆ.
ಯಾವ ಮಾಡ್ಕೊಳ್ರಿ, ಪಿ ಡಬ್ಲ್ಯೂ ಡಿ ಅಂದ್ರೆ ಅವ್ರಿಗೆ ಬರ್ತಿರ್ಬೋದು ಖರೆ.
ಹಾಂ,
ಈ ಗಟ್ರ ಕಷ್ಟ ನಲ್ವತ್ತು ಲಕ್ಷ ಹೆಂಗೆ ಬಂತ?
ಅದ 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 ಆ ಕಾಮಗಾರಿನ
ಹಾಂ
ಸರ್
ಸ್ವಲ್ಪ ಪರಿ
ಹಾಂ
ಅದ್ರಲ್ಲಿ.
ಪರಿಶೀಲನೆ ಮಾಡಿ.
ಏನೈತಿ, ತಕ್ಷಣ ಬಂದು ಇದನ್ನು ಸಿ ಸಿನೂ ಮಾಡುವಂಥ ಕ್ರಮ ಕೈಗೊಳ್ಬೇಕು. ಆಚೆ ಕಡೆನೂ ಗಟರ ಹಾಕ್ಯಾರ, ಶಾಶ್ವತ ಮಾಡುವಂಥ ಕೆಲಸ ಶಾಶ್ವತ ಆಗುವಂಥ ಕೆ ಸನ್ನಿವೇಶ ಬೇಕು. ಇಲ್ಲ ಅಂತಂದ್ರೆ ನಾವು ಅಲ್ಲಿ ಏನು ಇರಿಗೇಷನ್ ಡಿಪಾರ್ಟ್ಮೆಂಟ್ ಇರೋದು ಆ ನಲ್ವತ್ತು ಲಕ್ಷದ ಎನ್ಕ್ವೈರಿ ಮಾತ್ರ ನಾವು ಮಾಡ್ತೇವೆ, ಬಿಡಂಗಿಲ್ಲ.
ಮೂವತ್ತ್ ಮೂರು ಫೂಟ್ ಆಗಲ್ಲ.
ನೇಗಿಲಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷ ರವಿ ಪಾಟೀಲ್.
ಮೂವತ್ತ್.